ಕನಕಪುರ: ತಾಲೂಕಿನ ತುಂಗಣಿ ಗ್ರಾಮದ ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಹಾಗೂ ವೈದ್ಯರ ದಿನಾಚರಣೆ ಅಂಗವಾಗಿ ಕನಕಪುರ ರೋಟರಿ ಕ್ಲಬ್ ವತಿಯಿಂದ ಶಾಲಾ ಮಕ್ಕಳಿಗೆ ಪರಿಸರದ ಬಗ್ಗೆ ಚಿತ್ರಕಲಾ ಸ್ಪರ್ಧೆ ಹಾಗೂ ತಾಲೂಕಿನ ಖ್ಯಾತ ವೈದ್ಯರನ್ನು ಸನ್ಮಾನಿಸಲಾಯಿತು. ರೋಟರಿ ಮಾಜಿ ಅಧ್ಯಕ್ಷ ಭಾನುಪ್ರಕಾಶ್ ಮಾತನಾಡಿ, ರೋಟರಿ ಕ್ಲಬ್ನ ವರ್ಷಾರಂಭದ ಪ್ರಯುಕ್ತ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ತೆಂಗಿನ ಸಸಿಗಳನ್ನು ನೆಟ್ಟು ಕಾರ್ಯಾರಂಭ ಮಾಡಲಾಗುತ್ತಿದ್ದು ರೋಟರಿ ಮೂಲ ಉದ್ದೇಶವಾದ ಸೇವೆ, ಶುದ್ಧ ಕುಡಿಯುವ ನೀರು ಹಾಗೂ ಪರಿಸರ ಸ್ವಚ್ಛತೆಗೆ ಮೊದಲ ಆದ್ಯತೆ ನೀಡುವುದಾಗಿದ್ದು ಸಂಸ್ಥೆ ವತಿಯಿಂದ ಶುದ್ಧ ಕುಡಿಯುವ ನೀರಿನ ಉಪಕರಣವನ್ನು ಸಂಸ್ಥೆ ವತಿಯಿಂದ ಶಾಲೆಯಲ್ಲಿ ಅಳವಡಿಸಲಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ರೋಟರಿ ಸಂಸ್ಥೆಯ ನೂತನ ಅಧ್ಯಕ್ಷರಾದ ಸಿದ್ದರಾಜು, ಕಾರ್ಯದರ್ಶಿ ಮುನಿರಾಜು, ಸದಸ್ಯರುಗಳು ಮತ್ತು ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಎಂ ಡಿ ವಿಜಯದೇವ್, ಮುಖ್ಯ ಶಿಕ್ಷಕಿ ಪ್ರಭಾವತಿ ಸೇರಿದಂತೆ ವೈದ್ಯರುಗಳಾದ ಡಾಕ್ಟರ್ ಅನಂತ್, ಡಾಕ್ಟರ್ ಲೋಕೇಶ್, ಡಾಕ್ಟರ್ ಹನುಮಂತಯ್ಯ ಅವರನ್ನು ಸನ್ಮಾನಿಸಿದರು. ಚಿತ್ರಕಲಾ ಸ್ಪರ್ಧೆಯಲ್ಲಿ ವಿಜೇತರಾದ ಮಕ್ಕಳಿಗೆ ಬಹುಮಾನ ನೀಡಲಾಯಿತು.
ಸಮಾಜಮುಖಿ ಕಾರ್ಯಕ್ರಮಕ್ಕೆ ಆ, ನಮ್ಮ ನಿಜವಾಗ್ಲೂ ಹ್ಯಾಟ್ಸಪ್ ಹೇಳಬೇಕು. ಯಾಕೆಂದರೆ ಸುಮಾರು ಸಂಘ ಸಂಸ್ಥೆಗಳಿರ್ತವೆ, ಯಾವ ಈ ಥರ ಇದ್ದ ನಾನು ಮಾಡ್ದಂಗೆ ನನ್ನ ಸರ್ವೀಸಲ್ಲಿ ನಾನು ನೋಡಿಲ್ಲ. ಇಲ್ಲಿ ಕನಕಪುರ ತಾಲೂಕಿನ ರೋಟರಿ ಸಂಸ್ಥೆಯವರು ಈ ಥರ ವ- ಪರಿಸರ ಸ್ನೇಹಿ ಪ್ರೋಗ್ರಾಮ್ ಮಾಡಿ ಗಿಡ ನೆಡೋ ಕಾರ್ಯಕ್ರಮದ ಮುಖಾಂತರ ಆ, ನಾಂದಿ ಹಾಡಿದ್ದಾರೆ. ಮತ್ತು ಈ ಸ್ಕೂಲ್ಗೆ ಶುದ್ಧ ನೀರಿನ ಘಟಕದ ಒಂದು ಪ್ರಯೋಜನವನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಆ, ಕನಕಪುರ ರೋಟರಿ ಸಂಘ ಸಂಸ್ಥೆ ಇನ್ನೂ ಉಜ್ವಲವಾಗಿ ಬೆಳೀಲಿ ಮತ್ತು ಅವರಿಂದ ಅವರ ಮುಖೇನ ಸುಮಾರು ಸಾಮಾಜಿಕ ಕಾರ್ಯಕ್ರಮ, ಆ, ಸಮಾಜಮುಖಿ ಕಾರ್ಯಕ್ರಮ ನಡೀಲಿ ಅಂತೇಳಿ ನಾನು ಭಾವಿಸ್ತೀನಿ.
ವರ್ಷ ಬರ್ತಾ ಇರ್ತಾರೆ. ಹಾಗಾಗಿ ಇದು ರೊಟೇಷನ್ ಆದ್ರಿಂದ ಈ ಸಂಸ್ಥೆಗೆ ರೋಟರಿ ಎನ್ನುವಂತ ಹೆಸರನ್ನ ಆ, ನಂತರ ಮಾಡಿಕೊಳ್ತಾರೆ. ನಂತರ ಇದು ಹತ್ತೊಂಬತ್ತು ನೂರ ಹನ್ನೆರಡರಲ್ಲಿ ಅಂತಾರಾಷ್ಟ್ರೀಯವಾಗಿ ಮಾನ್ಯತೆಯನ್ನು ಪಡೆಯುತ್ತೆ ಮತ್ತು ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಇವರು ಸಂಸ್ಥೆ ರೋಟರಿ ಫೌಂಡೇಶನ್ ಅನ್ನ ಸ್ಥಾಪನೆ ಮಾಡ್ತಾರೆ.
ಈ ಸಂಸ್ಥೆಯ ಮೂಲ.
ಬಗ್ಗೆ ಕಲ್ಪನೆನೂ ಇಲ್ಲದೆ ನಾವೆಲ್ಲ ಒಂದು ಸ್ನೇಹಪೂರ್ವಕವಾಗಿ ಸೇರೋಣ, ಅದಕ್ಕೆ ಒಂದು ಹೆಸರನ್ನ ಕೊಡೋಣ ಅಂತಂತ ಹೇಳಿ ಒಂದು ರೊಟೇಷನ್ಸ್ ಅಂತಂತ ಶುರು ಆಗದ್ದಂತ ಸಂಸ್ಥೆ ಇದು. ರೊಟೇಷನ್ಸ್ ಅಂತಂತ ಯಾಕೆ ಹೆಸರಿಟ್ರು ಅಂತಂದ್ರೆ, ನಾಲ್ಕು ಜನ ಕುತ್ಕೊಂಡು ಅವ್ರ ಆಫೀಸಿನಲ್ಲಿ ಚರ್ಚೆ ಮಾಡ್ತಾ ಇದ್ರು. ಹಾಗೆ ಇನ್ನೊಂದ್ ದಿವಸ ನಮ್ಮ ಆಫೀಸಿಗೆ ಬನ್ನಿ, ಅಲ್ಲಿ ಚರ್ಚೆ ಮಾಡೋಣ, ಫ್ರೆಂಡ್ಶಿಪ್ ಮಾಡೋಣ, ಫೆಲೋಶಿಪ್ ಮಾಡೋಣ ಅಂತಂತ ಹೇಳಿ ಚ ಪ್ರಾರಂಭವಾದಂತ ಒಂದು ಸಂಸ್ಥೆ ಇದು. ಹಾಗೆ ಶುರು ಆದಂತ ಸಂದರ್ಭದಲ್ಲಿ ನಾವು ರೊಟೇಷನ್ಸ್ ಅನ್ನ ಏನ್ ಮಾಡ್ಕೊಂತ ಇದ್ವಿ, ಒಂದು ಆ, ಒಂದು ಕಾಫಿ ಕುಡಿಯೋದು ಅಥವಾ ನಾವು ಸೇರೋದು, ನಮ್ಮ ಆಫೀಸ್ ಒಂದ್ ದಿವಸ, ಇನ್ನೊಂದು ಸ್ನೇಹಿತರ ಆಫೀಸ್ ಒಂದ್ ದಿವಸ, ಈ ತರ ನಾಲ್ಕು ಜನ. ಸೊ ಅದರಲ್ಲಿ ದರ್ಜಿ, ಲಾಯರು, ಇನ್ನೊಬ್ರು ಬೇರೆ ಬೇರೆ ಕೆಲಸ ಮಾಡ್ತಕ್ಕಂಥ ನಾಲ್ಕು ಜನ ಆ, ವೃತ್ತಿಪರವಾಗಿ ಕೆಲಸ ಮಾಡ್ಕೊಂಡಿದ್ದಂಥವ್ರು. ಆ ಒಂದು ವ್ಯಕ್ತಿತ್ವವನ್ನ ತೊಡಗಿಸ್ಕೊಂಡಂತ ಸಂದರ್ಭದಲ್ಲಿ ಆ ನಾಲ್ಕು ಜನ ನಾಲ್ಕು ಆಫೀಸಲ್ಲಿ ಸೇರ್ತಾ ಇದ್ದಿದ್ದಕ್ಕೋಸ್ಕರ ರೊಟೇಷನ್ಸ್ ಅಂತಂತ ಹೇಳಿ ಶುರು ಆಗಿತ್ತು. ಅದಾದ ನಂತರ ರೋಟರಿ ಅಂತ ಶುರು ಆಗಿತ್ತು. ಈಗ ಸುಮಾರು ದೇಶಗಳಲ್ಲಿ ಇನ್ನೂರ ಮೂವತ್ತೈದಕ್ಕೂ ಹೆಚ್ಚು ದೇಶಗಳಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದೆ. ಒಂದು ಪಾಯಿಂಟ್ ಟೂ ಮಿಲಿಯನ್ಸ್ ಅಷ್ಟು ಜನ ರೊಟೇರಿಯನ್ಸ್ ಈ ತರದ ವಾಲಂಟಿಯರ್ ಆಗಿ ಕೆಲಸ ಮಾಡ್ತಕ್ಕಂಥ, ತಮ್ಮ ಸಮಯ, ಹಣ ಎಲ್ಲವನ್ನು ವ್ಯಯ ಮಾಡಿಕೊಂಡು ಈ ಸಮಾಜದ ಒಂದಿಷ್ಟು ಕಾಳಜಿ ವಹಿಸಿ ಸಮಾಜದ ಸರ್ವತೋಮುಖ ಅಭಿವೃದ್ಧಿಗೋಸ್ಕರ ದುಡಿತಾ ಇರತಕ್ಕಂತಹ ರೊಟೇರಿಯನ್ಸು ಇಲ್ಲಿ ಅನೇಕ ಜನ ಎಲ್ರೂ ಇವತ್ತಿದ್ದಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ನಾವು ಎಲ್ಲ ಎಲ್ಲ ರಂಗಗಳನ್ನು ಮಾದೇಸ್ವಾಮಿ ಅವರು ದಯಮಾಡಿ ವೇದಿಕೆ ಇವತ್ತು ವಿಶೇಷವಾಗಿ ಮಕ್ಕಳ ಮತ್ತೆ ಇಲ್ಲಿರ್ತಕ್ಕಂತಹ ಎಲ್ಲ ನನ್ನ ಉಪನ್ಯಾಸಕ ಮಿತ್ರರೇ, ನಾವು ಒಂದು ಶಾಲೆಯಲ್ಲಿ ಯಾಕೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ, ಅದರ ಜೊತೆ ಜೊತೆಯಲ್ಲಿ ಇವತ್ತಿನ ವಿಶೇಷ ಏನು, ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನಾನು ಕೊಡ್ತೇನೆ. ಜುಲೈ ಒಂದರಿಂದ ಜೂನ್ ಮೂವತ್ತರವರೆಗೂ ಒಂದು ರೋಟರಿಯ ಒಂದು ವರ್ಷ ಎಲ್ಲ ಅಧಿಕಾರನನ್ನು ವಿಶೇಷವಾಗಿ ನೀವು ಯೋಚನೆ ಮಾಡ್ಬೋದು ಈ ವಿಚಾರನ ಮಾತ್ರ. ರೋಟರಿಯಲ್ಲಿ ಯಾವುದೇ ಅಧಿಕಾರವನ್ನ ನಾವು ಕೊಟ್ಟರು ತಗೊಂಡ್ರು what ever it is, July ಒಂದರಿಂದ ಜೂನ್ ಮೂವತ್ತಕ್ಕೆ ಮುಗಿಯುತ್ತೆ. ಒಂದೇ ವರ್ಷ ಅವಕಾಶವನ್ನ ಕೊಡ್ತಕ್ಕಂಥದ್ದು ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿರ್ಲಿ, ಜಿಲ್ಲೆಯ ಮಟ್ಟದಲ್ಲಿರ್ಲಿ, ಕನಕಪುರ ತಾಲೂಕಿನ ಮಟ್ಟದಲ್ಲಿರ್ಲಿ. ಜುಲೈ ಒಂದನೇ ತಾರೀಕು ಹೊಸ ವರ್ಷ ಪ್ರಾರಂಭ, ಜೂನ್ ಮೂವತ್ತಕ್ಕೆ ಅವರವರ ಅವಧಿ ಮುಗಿಯುತ್ತೆ. ಇದು ಆಟೋಮೆಟಿಕಲಿ ಒಂದು ಆನ್ಲೈನ್ ಅಲ್ಲಿ ಕಟಪ್ ಆದಂಗೆ ಜುಲೈ ಜೂನ್ ಮೂವತ್ತನೇ ತಾರೀಕು ಹನ್ನೆರಡು ಗಂಟೆಗೆ ಅವ್ರಿಗೆ ಒಂದು ಇಂಟರ್ನ್ಯಾಷನಲ್ ಇಲ್ಲಿ ಅಕ್ಸೆಸ್ ಮಾಡುವಂತ ಒಂದು ಆನ್ಲೈನ್ ಅಕ್ಸೆಸ್ ಎಲ್ಲ ಇರುತ್ತೆ. ಅದೆಲ್ಲವೂ ಆಟೋಮೆಟಿಕಲಿ ಲಾಕ್ ಆಗುತ್ತೆ. ಇದು ವಿಶೇಷವಾಗಿ ನಮ್ಮ ಸಂಸ್ಥೆಯಲ್ಲಿರ್ತಕ್ಕಂತಹ ಯಾವುದೇ ರೀತಿಯ ಅಧಿಕಾರದ ಗೊಂಜಾಟಗಳಿರಲ್ಲ, ಜಂಜಾಟಗಳಿರಲ್ಲ, ಯಾವುದೇ ರೀತಿಯ ಕಿತ್ತಾಟಗಳಿರಲ್ಲ, ಏನಿರಲ್ಲ.
ಆ ಜುಲೈ ಒಂದನೇ ತಾರೀಕು ಬಹಳಷ್ಟು ಖುಷಿಯಿಂದ ಬಹಳಷ್ಟು ಖುಷಿಯಿಂದ ಇಲ್ಲಿ ಜೈಶಂಕರ್ ಇದ್ರು ಇಷ್ಟೊತ್ತು, ಜೈಶಂಕರ್ ಇಲ್ವಾ ಇಲ್ಲಿ? ಸೊ ಅವರು ಖುಷಿಯಿಂದ ಈ ವರ್ಷದ ಸಿದ್ದರಾಜು ಅನ್ನೋರಿಗೆ ಬಿಟ್ಕೊಡ್ತಾರೆ. ಇದು ರೋಟರಿ ಸಂಸ್ಥೆಯಲ್ಲಿ ಎಲ್ಲರೂ ಇಲ್ಲಿದ್ದಂಥವ್ರು ಸುಮಾರು ಜನ ಫಸ್ಟ್ ಪ್ರೆಸಿಡೆಂಟ್ ನನ್ನನ್ನು ಸೇರಿದಾಗೆ ಎರಡ್ ಸಾವಿರದ ಹನ್ನೊಂದರಲ್ಲೇ ನಾನು ಪ್ರೆಸಿಡೆಂಟ್ ಆಗಿದ್ದೆ. ಹೀಗೆ ಅನೇಕರು ಇಲ್ಲೆಲ್ಲರೂ ಪ್ರೆಸಿಡೆಂಟ್ ಆಗಿದ್ದಾರೆ, ಆಗ್ತಾರೆ, ಮುಂದೆನೂ ಸಹ ಆಗ್ತಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಎಲ್ಲರಿಗೂ ಒಂದೊಂದೇ ವರ್ಷದ ಅವಕಾಶ ಇರೋದು ರೋಟರಿ ಸಂಸ್ಥೆಯಲ್ಲಿ ಮಾತ್ರ. ಇಂತಹ ವಿಶೇಷವಾದ ಹೊಸ ವರ್ಷದ ದಿವಸ ಇಲ್ಲಿ ಈ ಶಾಲೆಯಲ್ಲಿ ಒಂದು ಸರ್ಕಾರಿ ಶಾಲೆಗಳಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋಣ ಅಂತಂತೇಳಿ ನಮ್ಮ ಸಭೆಗಳಲ್ಲಿ ಚಿಂತನೆಯನ್ನ ಮಾಡಿ, ಅದರೊಳಗೂ ವಿಶೇಷವಾಗಿ ಈ ತುಗುಣಿ ಗ್ರಾಮದಿಂದ ಒಂದು ಮೂ ಒಳ್ಳೆಯ ಗಿಫ್ಟ್ ಆಗಿ ಸಿಕ್ಕಿದ್ದಾರೆ. ಮಧುಸೂದನ್ ಅಂತ ಹೇಳಿ, ಮತ್ತೆ ರವಿ ಟಿ ಕೆ, ಸತೀಶ್ ಅಂತ ಹೇಳಿ, ಚಂದ್ರಶೇಖರ್ ಅಂತ ಹೇಳಿ, ಇವರೆಲ್ಲ ಒಂದಷ್ಟು ಜನ ಒಳ್ಳೆಯ ದಾನಿಗಳು, ಕೊಡುಗೈ ದಾನಿಗಳು. ವಿಶೇಷವಾಗಿ ಇವತ್ತಿನ ಕಾರ್ಯಕ್ರಮಕ್ಕೂ ಸಹ ಅತಿ ಹೆಚ್ಚು ಸಹಾಯವನ್ನು ಮಾಡಿರ್ತಕ್ಕಂತಹ ವ್ಯಕ್ತಿಗಳು. ಇವತ್ತಿನ ಶಾಲೆಯಲ್ಲಿ ಏನೇನು ಕಾರ್ಯಕ್ರಮ, ದೇಸಾಯಿ ಬನ್ನಿ ವೇದಿಕೆಗೆ ಬನ್ನಿ, ವೇದಿಕೆಗೆ ಬನ್ನಿ ಅಂತಂದ್ರೆ, ಮೊದಲನೇದಾಗಿ ನಿಮ್ಮಲ್ಲಿ ಒಂದು ಒಳ್ಳೆಯ ಮಾನಸಿಕ ಬೆಳವಣಿಗೆಯನ್ನ ಮೂಡಿಸ್ಲಿಕ್ಕೆ, ಈ ಪರಿಸರ ನಮ್ಮನ್ನ ಎಷ್ಟು ಪ್ರೀತಿಸುತ್ತೆ, ನಮಗೆ ಎಷ್ಟು ಅವಶ್ಯಕತೆ ಇದೆ, ಈ ಪರಿಸರ ನಮಗೆ ಯಾವತ್ತೂ ನಾವು ಉಸಿರಾಡ್ಕೊಂಡು ಬದುಕಿರ್ತೀವಿ ಅಂತಂದ್ರೆ ಈ ಪ್ರಕೃತಿ, ಈ ಪರಿಸರ, ಗಿಡ ಮರ ಇವೆಲ್ಲವೂ ಬೇಕು. ನಮಗೆ ಮುಖ್ಯವಾಗಿ ಒಂದು ಆಕ್ಸಿಜನ್ ಕೊಡ್ತಕ್ಕಂತಹ ವಸ್ತು ಅಂತಂದ್ರೆ ಗಿಡಗಳು, ಮರಗಳು. ಅದೇ ಇಲ್ಲದೆ ಇದ್ರೆ ನಾವೆಲ್ಲಿ ಬದುಕ್ತೀವಿ? ನಮಗೆ ಆಕ್ಸಿಜನ್ ಬೇಕು, ಅದಕ್ಕೆ ಇಂಗಾಲದ ಡೈಆಕ್ಸೈಡ್ ಬೇಕು. ಸೊ ನಮಗೆ ಅತಿ ಮುಖ್ಯವಾಗಿ ನಾವು ಒಳ್ಳೆಯ ಗಾಳಿ, ಒಳ್ಳೆಯ ಉಸಿರಾಡ್ಕೊಂಡು, ಒಳ್ಳೆಯ ಹಾರ್ಟ್ ಚೆನ್ನಾಗಿ ಕೆಲಸ ಮಾಡ್ಬೇಕು, ಲಂಗ್ಸ್ ಚೆನ್ನಾಗಿ ಕೆಲಸ ಮಾಡ್ಬೇಕು ಅಂತನ್ನೋದಾದ್ರೆ ಒಳ್ಳೆಯ ಆಕ್ಸಿಜನ್ ನಮಗ್ ಸಿಗ್ಬೇಕು. ಈ ಒಂದು ನಿಟ್ಟಿನಲ್ಲಿ ಪರಿಸರದ ಬಗ್ಗೆ ಒಳ್ಳೆಯ ಭವಿಷ್ಯವನ್ನ ಒಳ್ಳೆಯ ಅರ್ಥೈಸ್ಕೊಳ್ಳಿ, ಅದರ ಬಗ್ಗೆ ಒಳ್ಳೆಯ ಪ್ರೀತಿ ಇರ್ಲಿ, ನಿಮಗೆ ಮುಂದಿನ ಯೋಚನೆಗಳು ಅದರ ಬಗ್ಗೆ ಇರ್ಲಿ ಅಂತನ್ನುವಂತಹ ಉದ್ದೇಶವನ್ನ ಇಟ್ಕೊಂಡು ನಿಮ್ಮ ಕೈಲಿ ಪರಿಸರದ ಒಂದು ಸಬ್ಜೆಕ್ಟ್ ಅನ್ನ ಕೊಟ್ಟು ಪರಿಸರದ ಬಗ್ಗೆ ಒಂದು ಚಿತ್ರ ಬಿಡಿಸುವಂತಹ ಒಂದು ಸ್ಪರ್ಧೆಯನ್ನ ಏರ್ಪಡಿಸಿದ್ವಿ. ನಾನು ಅನೇಕರು ಚಿತ್ರ ಬಿಡಿಸುವಂತ ಸಂದರ್ಭದಲ್ಲಿ ನಾನು ಮಧ್ಯದಲ್ಲಿ ಬರ್ತಾ ಇದ್ದೆ, ಬಹಳಷ್ಟು ಉತ್ತಮವಾಗಿ ಬರೆದಿದ್ದೀರಾ. ಇಲ್ಲಿ ಪ್ರೈಸ್ ಬರೋದು ಯಾರಿಗೋ ಒಂದ್ ಮೂರ್ ಜನಕ್ಕೆ ನಾಲ್ಕು ಜನಕ್ಕೆ ಬರ್ಬೋದು, ಆದ್ರೆ ಅದರ ಬಗ್ಗೆ ಒಂದು ಅರಿವನ್ನ ಮೂಡಿಸ್ಕೊಂಡು, ಅದರ ಬಗ್ಗೆ ಜಾಗೃತಿಯನ್ನ ಮೂಡಿಸ್ಕೊಂಡು, ಇವತ್ತು ಏನು ನಾವು ಮಾಡ್ತಾ ಇದ್ದೀವಿ ನಿಮ್ಗೆ ಉಳಿಸಿಟ್ಟು ಹೋಗ್ತಾ ಇದ್ದೀವಿ, ನೀವು ಉಳಿಸಿದ್ದನ್ನ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ, ನೆಕ್ಸ್ಟ್ ಜನರೇಷನ್ಸ್ಗೆ ಈ ಪರಿಸರವನ್ನ ನಾವು ಕೊಟ್ಟು ಹೋಗ್ಬೇಕು ಅಂತನ್ನೋದು ನಮ್ಮ ಗುರಿ ಆಗ್ಬೇಕು ಅಂತನ್ನೋ ಉದ್ದೇಶದಿಂದ ಇವತ್ತು ಪರಿಸರದ ಬಗ್ಗೆ ಒಂದು ಸಬ್ಜೆಕ್ಟ್ ಅನ್ನ ಕೊಟ್ಟು ನಿಮಗೆ ಚಿತ್ರ ಬಿಡಿಸುವಂತ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೀವಿ. ಇದು ಟೀಚರ್ಸ್ಗೂ ಅನ್ವಯ ಆಗುತ್ತೆ, ನಮಗೂ ಅನ್ವಯ ಆಗುತ್ತೆ, ನಿಮಗೂ ಅನ್ವಯ ಆಗುತ್ತೆ. ನಾವೆಲ್ಲರೂ ಈ ಪ್ರಕೃತಿ ಪರಿಸರವನ್ನ ನೆಕ್ಸ್ಟ್ ಜನರೇಷನ್ಸ್ಗೆ ಕೊಟ್ಟೇ ಹೋಗ್ಬೇಕು.
ಅತಿ ಹೆಚ್ಚು ಆಧುನೀಕರಣಕ್ಕೆ ಹೋಗ್ತಾ ಇದ್ದೀವಿ. ಅದರ ಜೊತೆ ಜೊತೆಯಲ್ಲಿ ನಾವು ಪರಿಸರವನ್ನ ಸಂರಕ್ಷಣೆ ಮಾಡಿ ನೆಕ್ಸ್ಟ್ ಜನರೇಷನ್ ಕೊಡದೆ ಹೋದ್ರೆ ನಾವು ಈಗೇನು ನೀರಿಗೆ ಪ್ರತಿಯೊಂದಕ್ಕೂ ದುಡ್ಡನ್ನ ಕೊಟ್ಟು ಕೊಂಡುಕೊಂಡು ತಿಗು ನಾವು ನೀರನ್ನ ಕುಡಿತಾ ಇದ್ದೀವಿ. ಆ ಒಂದು ನಿಟ್ಟಿನಲ್ಲಿ ಗಾಳಿಯನ್ನೂ ಸಹ ಒಂದು ದಿವಸ ಕೊಂಡುಕೊಂಡು ಕುಡಿಯುವಂತ ಪರಿಸ್ಥಿತಿ ನಮಗೆ ಬಂದ್ರೆ ಆಶ್ಚರ್ಯ ಇಲ್ಲ. ಗಾಳಿ ಏನೇ ಕೊಂಡ್ಕೊಂತೀವಿ ಅಂದ್ರೂ ಅವನು ಕೂಡ ನನ್ನ ಮರ ಬೆಳೆಸೇನೆ ಆಕ್ಸಿಜನ್ ಅನ್ನ ನಮಗೆ ಕೊಡಬೇಕಾಗತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ನಿಮ್ಗೆಲ್ರಿಗೂ ಇದನ್ನು ಮನದಟ್ಟಾಗ್ಲಿ ಅಂತ ಅನ್ನೋ ಉದ್ದೇಶವನ್ನ ಇಟ್ಕೊಂಡೇನೆ ನಾವೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ವಿಶೇಷವಾಗಿ ಅದರ ಜೊತೆ ಜೊತೆಯಲ್ಲಿ ನಿಮಗೆ ಅನುಕೂಲವಾಗ್ಲಿ ಅಂತಂತ ಹೇಳಿ ಪ್ರೈಮರಿ ಸ್ಕೂಲಲ್ಲಿ ಇವತ್ತು ಕುಡಿಯೋ ನೀರಿನ ಆರೋಗ್ಯ ಚೆನ್ನಾಗಿರ್ಲಿ ಅಂತ ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಒಂದು ಕುಡಿಯೋ ನೀರಿನ ವ್ಯವಸ್ಥಿತವಾದಂತಹ ಒಂದು ಆರ್ ಒ ಪ್ಲಾಂಟ್ ಅನ್ನ ನಿಮಗೆ ಹಾಕೊಟ್ಟಿದ್ದೀವಿ. ಅನೇಕ ಶಾಲೆಗಳಲ್ಲಿ ಪ್ರತಿ ವರ್ಷವೂ ಮಾಡಿಕೊಡ್ತಾ ಇದ್ದೀವಿ. ನನಗೆ ಈ ಶಾಲೆಯಲ್ಲಿ ಬಹಳಷ್ಟು ವಿಶೇಷ ಅನಿಸ್ತು. ಬಹಳ ನೀಟಾಗಿ ಕ್ಲೀನಾಗಿ ನಿಮ್ಮ ಮಾಸ್ಟ್ರು ಕೂಡ ಇಂಟ್ರೆಸ್ಟ್ ತಗೊಂಡು ಅದನ್ನ ನಮ್ಮ ಕೆಲಸದವರು ನಮ್ಮ ರೊಟೇರಿಯನ್ನೇ ದೇಸಾಯಿ ಆಗಿರೋದ್ರಿಂದ ಅದರ ಮುತುವರ್ಜಿಯಿಂದ ಆ ಕೆಲಸವನ್ನ ನೀಟಾಗಿ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನೀರಿನ ವ್ಯವಸ್ಥೆ ಇರಲಿಲ್ಲ, ಪೈಪ್ಗಳೆಲ್ಲ ಹಾಕಿ ಎಲ್ಲವನ್ನು ವ್ಯವಸ್ಥಿತವಾಗಿ ಮಾಡಿಕೊಟ್ಟಿದ್ದಾರೆ. ಅದನ್ನ ನಾನು ನಂಬಿದ್ದೇನೆ, ನಮ್ಮ ಮಾಸ್ಟರ್ಗಳು ಅದನ್ನ ನೀಟಾಗಿ ನೋಡಿಕೊಂಡು ಅದರ ವ್ಯವಸ್ಥಿತವಾಗಿ ಮೇಂಟೈನ್ ಅನ್ನ ಮಾಡಿಕೊಂಡು ಕಾಪಾಡ್ಕೊಂತಾರೆ ಅನ್ನೋ ನಂಬಿಕೆ ಕೂಡ ಈ ಒಂದು ವೇದಿಕೆ ಮುಖೇನ ಅವ್ರಿಗೂ ಕೂಡ ಕಿವಿ ಮಾತು ನಂಬಿಕೆ ಎರಡೂ ಇದೆ ಅಂತಂತ ನಾನಾದ್ರೂ ಭಾವಿಸ್ತೇನೆ. ಈ ಆರೋಗ್ಯವನ್ನ ನಾವು ಹೇಗೆ ಕಾಪಾಡ್ತಿದ್ದೀವಿ ಆ ಒಂದು ನಿಟ್ಟಿನಲ್ಲೇ ಇಡೀ ಜಗತ್ತಿನಾದ್ಯಂತ ಒಂದು ದೇವರ ರೂಪದಲ್ಲಿ ನೋಡ್ತಕ್ಕಂಥದ್ದು ವೈದ್ಯರನ್ನು. ನಾವು ನೀವು ಎಲ್ಲರೂ ಸಮಾಜದ ಎಲ್ಲ ಜನರು, ಅವನು ಎಷ್ಟೇ ದುಡ್ಡಿರ್ಲಿ, ಶ್ರೀಮಂತ ಇರ್ಲಿ, ಬಡವ ಇರ್ಲಿ, ಯಾರೇ ಇರ್ಲಿ, ವೈದ್ಯರನ್ನ ನಾವ್ ಯಾವಾಗ್ಲೂ ಹರಿನಾರಾಯಣೋ ಅಂತಂತಾನೆ ಕರಿತೀವಿ. ಕೆಲವಾರು ಸಂದರ್ಭದಲ್ಲಿ ನಮ್ಮ ಜೀವ ಉಳಿಸ್ತಕ್ಕಂತಹ ಕೆಲಸವನ್ನ ಮಾಡ್ತಕ್ಕಂಥದ್ದು ವೈದ್ಯರ ವೃತ್ತಿ. ಅವರು ಅಷ್ಟೇ ಯಾವುದೇ ಸಂದರ್ಭದಲ್ಲಿ ರಾತ್ರಿ ಹಗಲು, ಕೆಲವಾರು ಸಂದರ್ಭದಲ್ಲಿ ಆ ರಾತ್ರಿ ಎರಡು ಗಂಟೆಲಿ ಫೋನ್ ಮಾಡಿದ್ರು ಹೋಗುವಂಥ ಸಂದರ್ಭಗಳು ಅನೇಕ ವೈದ್ಯರಿಗೆ ಬರುತ್ತೆ. ಎಮರ್ಜೆನ್ಸೀಸು ಯಾವಾಗ ಬೇಕಾದರೂ ಬರ್ಬೋದು. ಆಕ್ಸಿಡೆಂಟ್ ಆಗಿ ಯಾರೋ ಬಂದ್ರು ಅಂತಂದ್ರೆ ಅವರನ್ನ ನೋಡೋಕ್ಕೆ ನಾವು ಹೋಗ್ಲೇಬೇಕಾಗತ್ತೆ. ಅದು ವೈದ್ಯರ ಕರ್ತವ್ಯನೂ ಕೂಡ ಆಗಿರುತ್ತೆ. ವೈದ್ಯರು ಯಾರೂ ನಾನು ಬರಲ್ಲ ಅಂತಂತನೂ ಹೇಳಲ್ಲ. ನಾನು ತಿಳಿದ ಮಟ್ಟಿಗೆ ಇಲ್ಲಿವರೆಗೂ ಅಷ್ಟು ಸುಲಭನಾಗಿ ಯಾರು ಬರಲ್ಲ, ನಾನು ನನ್ನ ಕೈಲಿ ಆಗಲ್ಲ, ನಿದ್ದೆ ಮಾಡಬೇಕು, ಆ ಥರದ ಉತ್ತರವನ್ನ ಕೊಡ್ಲಿಕ್ಕೆ ಆಗಲ್ಲ. ಅವ್ರ ಅನಿವಾರ್ಯ ಪರಿಸ್ಥಿತಿಲಿ ಆ ಊರಲ್ಲಿ ಇಲ್ಲದೆ ಹೋದ್ರೆ, ಎಲ್ಲೋ ಹೋಗಿದ್ರೆ ಅಷ್ಟನ್ನ ಹೊರತು ಬಿಟ್ರೆ ನಾನು ಮಲಗಿದ್ದೀನಿ ಬರಲ್ಲ ಅಂತಂತ ಹೇಳಿದ್ದ ವೈದ್ಯರನ್ನ ನಾನು ಕೂಡ ನನ್ನ ಜೀವನದಲ್ಲಿ, ವೃತ್ತಿ ಜೀವನದಲ್ಲಿ ಒಂದು ಮೂವತ್ತೈದು ವರ್ಷದ ವೃತ್ತಿ ಜೀವನದಲ್ಲಿ ನಾನು ನೋಡಿಲ್ಲ. ಸೊ ಹಾಗಾಗಿ ಅದಕ್ಕೆ ಒಂದು ದಿವಸ ವಿಶೇಷವಾದ ದಿವಸ, ನಮ್ಮ ರೋಟರಿ ವರ್ಷ ಏನು ಪ್ರಾರಂಭವಾಗುತ್ತೆ ಅವತ್ತಿನ ದಿವಸನೇ ಒಂದು doctors day, world doctors day ಇವತ್ತು. ಸೊ ಅವರನ್ನ ಒಂದು ಗುರುತಿಸಿ ಗೌರವಿಸುವಂತಹ ಕೆಲಸವನ್ನು ಸಹ ಇವತ್ತಿನ ನಿಮ್ಮ ಮುಂದೆ ನಿಮಗೂ ಕೂಡ ಒಂದು ಮಾದರಿಯಾಗಲಿ ಅನ್ನೋ ಉದ್ದೇಶದಿಂದ ಆ ಒಂದು ಕಾರ್ಯಕ್ರಮವನ್ನು ಈ ವೇದಿಕೆಯಲ್ಲಿ ಇಟ್ಕೊಂಡಿದ್ದೇವೆ. ಅದಕ್ಕೆ ನಮ್ಮ ಮಾತಿಗೆ ಓಗೊಟ್ಟು ಬಂದಂತಹ ಡಾಕ್ಟರ್ ಪ್ರಮೀಳಾ ಮೇಡಮ್ ಅವ್ರಿಗೂ ನಾನು ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ರೋಟರಿ ಸಂಸ್ಥೆಯಲ್ಲೇ ಹಿರಿಯ ಸದಸ್ಯರು ಆದಂತಹ ರೋಟೇರಿಯನ್ ಡಾಕ್ಟರ್ ಅನಂತ್ರವ್ರಿಗೂ ಸಹ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ನಮಗೆಲ್ಲ ಬಹಳಷ್ಟು ಚಿರಪರಿಚಿತರಾಗಿ ಖಾಸಗಿ ಒಂದು ಕ್ಲಿನಿಕ್ ಅನ್ನು ಇಟ್ಟುಕೊಂಡು ಅತ್ಯುತ್ತಮವಾದಂತಹ ಜನಸೇವೆಯನ್ನು ಮಾಡ್ತಾ ಇರ್ತಕ್ಕಂತಹ ಡಾಕ್ಟರ್ ಲೋಕೇಶ್ ಅವ್ರಿಗೂ ಸಹ ನಾನು ಪ್ರೀತಿಪೂರ್ವಕವಾದ ಸ್ವಾಗತವನ್ನ ಕೋರುತ್ತೇನೆ. ಇವರು ನಮ್ಮ ಕನಕಪುರ ತಾಲೂಕಿನ I M ಎಯ ಕಾರ್ಯದರ್ಶಿಗಳಾಗೂ ಸಹ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಹಾಗೆ ಇಲ್ಲೇ ಹತ್ತಿರದಲ್ಲೇ ಇರ್ತಕ್ಕಂತಹ ಪಡುವಣಗೆರೆ ಅವರು ಆ ಚಾಕ್ನಹಳ್ಳಿ ಮತ್ತೆ ಸಾರಿ ಚಾಕ್ನಹಳ್ಳಿ ಅಲ್ಲ, ತೋಕ್ಸಂದ್ರ, ಮರಳವಾಡಿ, ಕನಕಪುರ, ಪಡುವಣಗೆರೆ ಈ ಒಂದು ಮೂರ್ನಾಲ್ಕು ಶಾಲೆಗಳಲ್ಲೇನೆ ಇಡೀ ವೃತ್ತಿ ಜೀವನವನ್ನ ಅರವಳ್ಳಿಯವರು ನಮ್ಮ ಮೂಲತಃ ಅರವಳ್ಳಿಯಲ್ಲೇನೆ ಅವತ್ತಿನ ಕಾಲದಲ್ಲಿ ಓದಿ ವಿದ್ಯಾವಂತರಾಗಿ ಒಂದು ವೈದ್ಯರ ವೃತ್ತಿಯನ್ನ ಆರಿಸ್ಕೊಂಡು ಸೇವೆ ಸಲ್ಲಿಸ್ತಾ ಇರತಕ್ಕಂಥ ಹಿರಿಯರು. ಬಹುಶಃ ಈ ವರ್ಷ ರಿಟೈರ್ಡ್ ಆಗ್ಬೋದು ಅಂತ ಅನ್ಸುತ್ತೆ, ಅಷ್ಟು ಹಿರಿಯರು. ಆದ್ರೂ ರಿಟೈರ್ಡ್ ಆದ್ರೂ ಅವ್ರು ನಮಗ್ ಮಾತು ಕೊಟ್ಟಿದ್ದಾರೆ, ಇಲ್ಲೇ ಕನಕಪುರದಲ್ಲೋ ಮರಳವಾಡಿಯಲ್ಲೋ ಎಲ್ಲೋ ನಾನೊಂದು ಖಾಸಗಿ ಕ್ಲಿನಿಕ್ನಾದ್ರೂ ತೆಗೆದು ಈ ಜನಗಳ ಜೊತೆನೇ ಇರ್ತೀನಿ, ನಾನು ಹೋಗಿ ಮನೆ ಸೇರಲ್ಲ ಅಂತನ್ನೋಂಥ ಮಾತನ್ನ ನನಗೆ ಹೇಳಿದ್ದಾರೆ. ಡಾಕ್ಟರ್ ಹನುಮಂತಯ್ಯನವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವ್ರಿಗೂ ಸಹ ನಾನು ಪ್ರೀತಿಪೂರ್ವಕವಾದ ಸ್ವಾಗತವನ್ನ ಕೋರ್ತೇನೆ. ಇನ್ನು ಉಳಿದಂತೆ ನಮ್ಮ ಅಧ್ಯಕ್ಷರಾದಂತಹ ಸಿದ್ದರಾಜು ಅವರು ಇದ್ದಾರೆ, ಕಾರ್ಯದರ್ಶಿಗಳಾದಂತಹ ನಮ್ಮ ಮುನ್ರಾಜು ಅವರು ಇದ್ದಾರೆ. ವಿಶೇಷವಾಗಿ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಲಿಕ್ಕೆ ನಮಗೆ ಸಹಕಾರವನ್ನ ಕೊಡ್ತಾ ಇರ್ತಕ್ಕಂತಹ ಈ ಒಂದು ಶಾಲೆಯ ಮುಖ್ಯೋಪಾಧ್ಯಾಯಿನಿಯವರು ಇದ್ದಾರೆ, ಅವ್ರಿಗೂ ಸಹ ನಾನು ಪ್ರೀತಿಪೂರ್ವಕವಾದ ಸ್ವಾಗತವನ್ನ ಕೋರ್ತೇನೆ. ಹಾಗೆ ಪ್ರೈಮರಿ ಶಾಲೆಯ ಮುಖ್ಯೋಪಾಧ್ಯಾಯಿನಿಯವರು ಇದ್ದಾರೆ, ಅವ್ರಿಗೂ ಸಹ ನಾನು ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಇನ್ನು ಉಳಿದಂತೆ ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯಲ್ಲೂ ಸಹಕಾರವನ್ನ ಕೊಟ್ಟಂತಹ ಎಲ್ಲ ತಂಡದ ನನ್ನ ರೋಟರಿ ಮಿತ್ರರಿಗೆ, ನನ್ನ ಸನ್ಮಿತ್ರರಿಗೆ ನಾನು ಇಂಡಿವಿಜುವಲ್ ಆಗಿ ಹೆಸರನ್ನ ಹೇಳಲಿಕ್ಕೆ ಕಷ್ಟ ಆಗುತ್ತೆ, ಸಮಯ ಜಾಸ್ತಿ, ಇನ್ನೊಂದು ಶಾಲೆಯಲ್ಲೂ ಸಹ ಕಾರ್ಯಕ್ರಮ ಇರೋದ್ರಿಂದ. ಸೊ ಅವರೆಲ್ರಿಗೂ ನಾನು ಪ್ರೀತಿಪೂರ್ವಕವಾದ ಸ್ವಾಗತವನ್ನ ಕೋರ್ತೇನೆ. ವಿಶೇಷವಾಗಿ ಮಕ್ಕಳ ಇಲ್ಲಿರ್ತಕ್ಕಂಥ ನಿಮ್ಮ ಟೀಚರ್ಸ್ ತಂಡ ಎಲ್ಲ ರೀತಿಯಲ್ಲೂ ನಾವು ಹೇಳಿದ್ದಕ್ಕೆ ಯಾವುದಕ್ಕೂ ಸಹ ಹಿಂದೆ ಮುಂದೆ ನೋಡದೆ ಈ ಮಕ್ಕಳ ಒಳ್ಳೇದಕ್ಕೋಸ್ಕರ ನೀವು ಮಾಡ್ತಾ ಇದ್ದೀರಿ ಸರ್, ನಮ್ ಜೊ ನಿಮ್ ಜೊತೆಯಲ್ಲಿ ನಾವಿರ್ತೇವೆ ಅಂತಂತ ಹೇಳಿ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಇವ್ರಿಗೆಲ್ಲರಿಗೂ, ನಿಮ್ಮ ಉಪನ್ಯಾಸಕ ಮಿತ್ರರಿಗೆ, ತಂಡದವ್ರಿಗೆ, ನಿಮ್ಮ ಟೀಚರ್ಸ್ಗೆ ಒಂದು ಜೋರಾದ ಚಪ್ಪಾಳೆಯನ್ನ ತಟ್ಟಿ ಅವ್ರಿಗೆ ಅಭಿನಂದಿಸೋಣ. ಈಗ ನಿಮಗೂ ಕೂಡ ನಾನು ಅಭಿನಂದನೆಗಳನ್ನು ಮತ್ತೆ ಸ್ವಾಗತವನ್ನ ಕೋರ್ತೇನೆ. ಈಗ ನಾವು ನೇರವಾಗಿ ಮೊದಲಿಗೆ ಡಾಕ್ಟರ್ಸ್ ಅನ್ನ ಒಂದು ಗೌರವಿಸಿ ಸನ್ಮಾನ ಮಾಡುವ ಮುಖೇನ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ತದನಂತರ ಒಂದಿಬ್ರು ಮೂವರು ಯಾರಾದ್ರೂ ಮಾತಾಡ್ಲಿಕ್ಕಿದ್ದಾರೆ, ಆ ನಾನು ಅಭಿನಂದನೆಗಳನ್ನು ಸಲ್ಲಿಸೋಣ.
ಕಳೆದ ವರ್ಷದಿಂದ ಈ ವರ್ಷದಷ್ಟರಲ್ಲಿ ಆದ್ರೂ ಕೂಡ ನಾನು ಅದಾದ ನಂತರ ನಾನು ಪೇಷಂಟ್ಗಳಲ್ಲಿ ನಮ್ಮ ತಂದೆ ತಾಯಿಯನ್ನ ನೋಡ್ತೀನಿ ಅನ್ನೋ ನಿಟ್ಟಿನಲ್ಲಿ ಇರಿ ಇರಿ ಸಿದ್ದರಾಜ್ ಅವರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಕರೆದೆ. ಅವರು ಬಹಳಷ್ಟು ಉತ್ತಮವಾದಂತಹ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಅವ್ರಿಗೆ ಧನ್ಯವಾದಗಳು ಮೇಡಮ್, ನಮ್ಮ ಕಾರ್ಯಕ್ರಮಕ್ಕೆ ಊಟಿ ಬಂದಿದ್ದಕ್ಕೆ, ಈ ಒಂದು ಕೊಟ್ಟಿದ್ದಕ್ಕೆ, ಒಂದು ಕಳೆಯನ್ನ ಕಟ್ಟಿದ್ದಕ್ಕೆ ಅಭಿನಂದನೆಗಳು ಮೇಡಮ್. ಮಾಡಿ. ಅವರ ಜೊತೆಯಲ್ಲಿ ದಿನ ಪ್ರತಿನಿತ್ಯ ಒಂದು ನೂರೈವತ್ತರಿಂದ ಇನ್ನೂರು ಜನ ಕಾಯ್ತಾ ಇರೋರು. ಈಗ ಪಡುವಣಗೆರೆಗೆ ಬಂದ್ರು ಅಲ್ಲೂ ಕೂಡ ಹಂಗೆ ಜನ ಇರ್ತಾರೆ. ಅದು ಮೂಲೆ ಮೂಲೆಗಳಿಂದ, ಹಳ್ಳಿ ಹಳ್ಳಿಗಳಿಂದ ಅವ್ರಿಗೋಸ್ಕರ ಬಂದು ವಿಶೇಷವಾಗಿ ತೋರಿಸ್ಕೊಂಡು ಹೋಗುವಂತಹ ಒಂದು ಮನೋಧರ್ಮವನ್ನ ಬೆಳೆಸ್ಕೊಂಡಂತಹ ವ್ಯಕ್ತಿ ಅವರೆಲ್ಲ. ಅವ್ರಿಗೆ ಡಾಕ್ಟರ್ ಹನುಮಂತಯ್ಯನವರು, ಅವ್ರಿಗೂ ಸಹ ನಾವು ಪ್ರೀತಿಪೂರ್ವಕವಾದ ಅಭಿನಂದನೆಗಳನ್ನು ಒಂದು ಸನ್ಮಾನ ಮಾಡುವುದರ ಮುಖೇನ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ಮಾಡಿ ಹಣ್ಣಿನ ಬಟ್ಟೆ ಕೊಡಿ, ಟೊಮೆಟೊ ಕೊಡಿ. ನಮ್ಮ ಕರೆ ಸನ್ಮಾನವನ್ನ ಸ್ವೀಕರಿಸಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸರ್, ಅಭಿನಂದನೆಗಳು. ನಿಮ್ಗೆ ಇನ್ನ ಆಯುಸ್ಸು ಆರೋಗ್ಯ ನಿಮ್ಗೂ ಕೂಡ ಕೊಡ್ಲಿ, ನಮ್ಮ ತಾಲೂಕಿನ ಜನತೆಯನ್ನ ಇನ್ನಷ್ಟು ಕಾಪಾಡ್ಲಿ ಅಂತಂತ ಹೇಳಿ ಈ ಒಂದು ವೇದಿಕೆ ಮುಖೇನ ನಿಮ್ಮನ್ನ ಕೇಳ್ಕೊಳ್ತೇನೆ. ಇದರ ಜೊತೆಯಲ್ಲಿ ಅಷ್ಟೇ ಸನ್ಮಿತ್ರರು ನನಗೆ ನಮ್ಮ ಊರಿನ ಕಡೆಯವರು, ಇವೆಲ್ಲದರ ಜೊತೆಯಲ್ಲಿ ಕನಕಪುರ ತಾಲೂಕಿನಲ್ಲಿ ಬಹಳಷ್ಟು ಹೆಸರನ್ನ ಸಂಪಾದನೆ ಮಾಡಿದಂಥವ್ರು ಡಾಕ್ಟರ್ ಲೋಕೇಶ್ ಅವರು. ಇವರು ವಿಶೇಷವಾಗಿ ಒಂದು ಖಾಸಗಿ ಕ್ಲಿನಿಕ್ ಅನ್ನು ಇಟ್ಕೊಂಡಿದ್ರು ಸಹ ಯಾವುದೇ ರೀತಿಯ ಹಣ ಇಲ್ಲ ಇದೆ, ಯಾವುದೇ ರೀತಿ ಸಂದರ್ಭಗಳು ಇದ್ರೂ ಸಹ ಅವರು ಯಾವ ಪೇಷಂಟ್ ಅನ್ನು ವಾಪಸ್ ಕಳಿಸದೆ ಬಹಳಷ್ಟು ಉತ್ತಮವಾದಂತಹ ಒಂದು ಸೇವೆಯನ್ನ ಸಲ್ಲಿಸಿ ಈ ಒಂದು ಮಟ್ಟಕ್ಕೆ ಅವರು ಬೆಳೆದಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಕರೆಗೆ ಹೂಗುಟ್ಟು ಈ ಒಂದು ಸನ್ಮಾನವನ್ನ ಸ್ವೀಕರಿಸಲಿಕ್ಕೆ ಬಂದಂತಹ ಡಾಕ್ಟರ್ ಲೋಕೇಶ್ ಅವ್ರಿಗೂ ಸಹ ಪ್ರೀತಿಪೂರ್ವಕವಾದ ಅಭಿನಂದನೆಗಳು, ಧನ್ಯವಾದಗಳನ್ನ ಸಲ್ಲಿಸ್ತೇನೆ ಸರ್. ನಮ್ಮ ಅಂತಹ ರೊಟೇರಿಯನ್ ವಿಜಯದೇವ್ ಅವರು ಈಗ ತಾನೇ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಇವರು ಬಿ ಡಿ ಸಿ ಸಿ ಬ್ಯಾಂಕ್ನ ಅಧ್ಯಕ್ಷರು ಸಹ ಆಗಿದ್ದಾರೆ, ಕಾಂಗ್ರೆಸ್ ಮುಖಂಡರು. ಡಾಕ್ಟರ್ ಅನಂತ್ರವ್ರಿಗೆ ಅವ್ರ ಕೈಯಾರ ಸನ್ಮಾನವನ್ನ ಮಾಡಲಿ. ಡಾಕ್ಟರ್ ಅನಂತ್ರವರು ಬಹಳಷ್ಟು ಸೇವೆಯನ್ನ ಸಲ್ಲಿಸಿದ್ದಾರೆ ವೈದ್ಯರ ವೃತ್ತಿಯಲ್ಲಿ. ಅವ್ರಿಗೂ ಸಹ ಪ್ರೀತಿಪೂರ್ವಕವಾದ ಅಭಿನಂದನೆಗಳು, ಧನ್ಯವಾದಗಳನ್ನ ಸಲ್ಲಿಸಿ ಎಲ್ಲರೂ ಹಾಕಿ ನಿಂತ್ಕೊಂಡ್ರು.
ಇದಿರುತ್ತೆ. ಒಂದು ಡಯಟ್, ಎಕ್ಸರ್ಸೈಸ್ ಅಂದ್ರೆ ಯೋಗ, ಅಂದ್ರೆ ವ್ಯಾಯಾಮ ಮಾಡೋದು, ಆಮೇಲೆ ಶುಚಿತ್ವ, ಹೈಜೀನ್ ಹೇಳ್ತೀವಿ ಅದನ್ನ.
ಅಂತ ಏನ್
ಸೊ ಫಸ್ಟ್ ಡಯಟ್ ಬಗ್ಗೆ ಬಂದ್ರೆ ಎಲ್ಲರೂ ಬ್ಯಾಲೆನ್ಸ್ ಡಯಟ್ ಅಂತೀವಿ. ಕನ್ನಡದಲ್ಲಿ ಏನಂದ್ರೆ ನ್ಯೂಟ್ರಿಷಿಯಸ್ ಫುಡ್, ಶಕ್ತಿಕರ, ನಮಗೆ ಯಾವ ಥರ ಶಕ್ತಿ ಕ- ಕೊಡೋದಕ್ಕೆ ಸಮತೋಲನ ಆಹಾರವನ್ನ ಸೇವಿಸಬೇಕು ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಏನಂತಂದ್ರೆ ಎಲ್ಲರೂ ಸಮತೋಲನ ಆಹಾರ ಸೇವಿಸ್ಬೇಕು ಅಂದ್ರೆ ಒಂದು ಈಸಿ ಆದಂತ ಉಪಾಯ ಹೇಳ್ಕೊಡ್ತೀವಿ. ಫ್ಲಾಗ್ ಅಂತ ಇದೆ, ಇಂಡಿಯನ್ ಫ್ಲಾಗ್ ಯಾವ ಕಲರ್ ಇದೆ ಹೇಳಿ ಎಲ್ಲಾರುನು? ಹಸಿರು ಇದೆಯಲ್ಲ. ಸೊ ಆ ಮೂರ್ ಬಣ್ಣ ಜ್ಞಾಪಕ ಇಟ್ಕೊಂಡ್ರೆ ನೀವು ಯಾವ್ಯಾವ ತರಕಾರಿ ತಿನ್ಬೋದು, ಯಾವ್ಯಾವ ಹಣ್ಣು ತಿನ್ಬೋದು ಅನ್ನೋದು ನಿಮ್ಗೆ ಗೊತ್ತಾಗತ್ತೆ. ಸೊ ಕೇಸರಿ ಬಣ್ಣ ಬಂದ್ರೆ ಆ, ಕೇಸರಿ ಕಲರ್ ಯಾವ್ದ್ಯಾವ್ದು ಹಣ್ಣು ಬರುತ್ತೆ, ತರಕಾರಿ ಬರುತ್ತೆ? ಕ್ಯಾರೆಟು, ಕಿತ್ಲೆ ಹಣ್ಣು, ಪಪಾಯ, ಮಾವಿನ ಹಣ್ಣು, ಸೊ ಎಲ್ಲಾ ತರದ ಕಮ್ಮು. ಸೊ ಈ ತರ ಮೂರು ಜ್ಞಾಪಕ ಇಟ್ಕೋಬೇಕು ಯಾರೇ ಆದ್ರೂ ಸಮತೋಲನ ಆಹಾರ ಮಾಡ್ಬೇಕು ಅಂದ್ರೆ. ಹಸಿರು, ಬಿಳಿ ಮತ್ತೆ ಕೇ- ಕೇಸರಿ ಬಣ್ಣ ಜೊತೆಗೆ ನಾವು ವ್ಯಾಯಾಮ ಮಾಡ್ಬೇಕು.
ಇಟ್ಕೊಂಡು ತಿನ್ಬೇಕು. ಅದು ಈಗಿನ
ಈಗಿನ ಕಾಲದ ಮಕ್ಕಳು ಮನೆಯಲ್ಲೂ ವ್ಯಾಯಾಮ ಮಾಡಲ್ಲ.
ಶಾಲೆಯಲ್ಲಿ ಏನ್ ಮಾಡ್ತಾರೋ ಅಷ್ಟೇ ಮಾತ್ರನೇ ವ್ಯಾಯಾಮ ಮಾಡ್ತಾ ಇರೋದು. ಎಲ್ಲರೂ ಮನೆಗೆ ಹೋಗಿದ ತಕ್ಷಣ ಏನ್ ಮಾಡ್ತೀರಾ? ಆ ಮೊಬೈಲ್. ಮೊದ್ಲೆಲ್ಲ ಟಿವಿ ನೋಡ್ತಾ ಇದ್ರಿ, ಇವಾಗ ಎಲ್ಲರೂ ಮೊಬೈಲ್ ನೋಡ್ತಾ ಇದ್ದೀರಾ. ಮೊಬೈಲ್ ಕೈಯಲ್ಲಿ ಇಟ್ಕೊಂಡ್ಬಿಟ್ರೆ ನಿಮ್ಗೆ ಏನು ಪ್ರಪಂಚ ಈ ಕಡೆ ಆ ಕಡೆ ಏನು ಗಮನನೇ ಇರೋದಿಲ್ಲ. ಎಲ್ಲರೂ ಫಸ್ಟ್ ಆ ಮೊಬೈಲ್ ಬಿಟ್ಟು ನೀವು ವ್ಯಾಯಾಮ ಮಾಡೋದನ್ನ ಅಭ್ಯಾಸ ಮಾಡ್ಕೊ. ಅಟ್ಲೀಸ್ಟ್ ದಿನಕ್ಕೆ ಅರ್ಧ ಗಂಟೆಯಿಂದ ಒನ್ ಅವರ್ ವ್ಯಾಯಾಮ ಮಾಡಬೇಕು. ಅದು ಆರೋಗ್ಯಕ್ಕೆ ಒಳ್ಳೇದು, ನೀವು ಬೆಳವಣಿಗೆಗೂ ಒಳ್ಳೇದು, ಉತ್ತಮ ರೀತಿಯಲ್ಲಿ ಬೆಳವಣಿಗೆ ಆಗ್ತೀರಾ. ಆಮೇಲೆ ಇದೇ ರೀತಿಯಲ್ಲಿ ನಿಮ್ಮಲ್ಲಿ ಶಾಲೆಯಲ್ಲಿ ಆಲ್ಬೆಂಡಜೋಲ್ ಜಂತುಳದ ಮಾತ್ರೆ ಕೊಡ್ತೀರಲ್ಲ ಮೇಡಮ್?
ಕೊಡ್ತೀವಿ. ಹ್ಮ್ ಆರ್ ತಿಂಗಳಿಗೆ ಒಂದ್ಸಲ ಕೊಡ್ತಾ ಇದ್ದೀರಾ. ಸೊ ಎಲ್ಲಾ ಶಾಲೆ ಮಕ್ಕಳಿಗೂ ಆರ್ ತಿಂಗಳಿಗೆ ಒಂದ್ಸಲ ರಕ್ತಹೀನತೆ ಆಗ್ಬಾರ್ದು, ಜಂತುಳದಿಂದ ರಕ್ತ ಕಡಿಮೆ ಆಗ್ಬಾರ್ದು ಅಂದ್ಬಿಟ್ಟು ಎಲ್ಲಾ ಪ್ರಾಥಮಿಕ ಶಾಲೆಯಲ್ಲಿ, ಎಲ್ಲಾ ಶಾಲೆಯಲ್ಲೂ ಆರ್ ತಿಂಗಳಿಗೆ ಒಂದು ಸಲ ಜ ಅದ್ರ ಜೊತೆಗೆ ಐರನ್ ಮಾತ್ರೆನೂ ಕೊಡ್ತಾರೆ ಅನ್ಸುತ್ತೆ, ವೀಕ್ಲಿ ಐರನ್ ಟ್ಯಾಬ್ಲೆಟ್ಸ್.
ಜಂತುಳದ ಮಾತ್ರೆ ಕೊಡ್ತಾರೆ. ಸೊ ಅದು ರಕ್ತಹೀನತೆ ಕಡಿಮೆ ಆಗ್ಬಾರ್ದು, ಯಾಕಂದ್ರೆ ನೀವೆಲ್ಲ ಬೆಳೆಯೋ ವಯಸ್ಸಲ್ಲಿ ರಕ್ತಹೀನತೆ ಕಡಿಮೆ ಆಗ ರಕ್ತ ಕಡಿಮೆ ಆಗೋ ಚಾನ್ಸಸ್ ಜಾಸ್ತಿ ಇರೋದ್ರಿಂದ ಎಲ್ಲರಿಗೂ ಐರನ್ ಟ್ಯಾಬ್ಲೆಟ್ಸ್ ಕೊಡ್ತಾ ಇದ್ದಾರೆ.
ಅದನ್ನ
ಸದುಪಯೋಗ ಪಡಿಸ್ಕೊಂಡು ಎಲ್ಲರೂ ಸಮತೋಲನ ಆಹಾರ ಪ್ಲಸ್ ಮಾತ್ರೆ ಏನಕ್ಕೆ ಕೊಡ್ತಾರೆ ಇದೆಲ್ಲ ಪ್ಲಸ್ ವ್ಯಾಯಾಮ ಇಷ್ಟು ಮಾಡಿ ಮುಂದಿನ ಪೀಳಿಗೆ ಆಗಿರೋದ್ರಿಂದ ನೀವೆಲ್ಲ ಚೆನ್ನಾಗಿ
ಮುಂದೆ ಆಗ್ಬೇಕು ಅಂತ ಅಂದ್ಬಿಟ್ಟು ಈ ಮೂಲಕ
ನಮ್ಗೆಲ್ಲರಿಗೂ ವೈದ್ಯರಿಗೆ ಈಗ
ಸನ್ಮಾನ ಏನ್ ಮಾಡಿದಾರೋ ಅವ್ರಿಗೆಲ್ಲರೂ ಎರಡು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟದ್ರಿಂದ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ.
ನಾನು ಧನ್ಯವಾದ ಹೇಳಿ ನನ್ನ.
ಜೂನು ಜೂನ್ನಿಂದ ಪ್ರಾರಂಭ ಆಗ್ತದ, ಮೇಯಿಂದ ಪ್ರಾರಂಭ ಆಗ್ತದೆ? ಜೂನ್ ಒಂದರಿಂದ ಪ್ರಾರಂಭ ಆಗ್ತದೆ ನಿಮ್ಮ ಶಾಲೆ. ನಿಮ್ಮ ಶಾಲೆಯ ವಾರ್ಷಿಕ ವರ್ಷ ಹೆಂಗೆ ಅಂತಂದ್ರೆ ಜೂನ್ನಿಂದ ಜುಲೈ ಮೂವತ್ತರವರೆಗೆ ನಿಮ್ಮದು ವಾರ್ಷಿಕ ಇದಿರ್ತದೆ. ಅದೇ ರೀತಿ ನಮ್ಮದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಎಲ್ಲಾನು ಮಾರ್ಚ್ ಮೂವತ್ತೊಂದು ಕಡೆ ದಿನ, ಜ ಏಪ್ರಿಲ್ ಒಂದನೇ ದಿನ ಮೊದಲನೇ ದಿನ. ಅದೇ ರೀತಿ ನಮ್ಮ ರೋಟ್ರಿನಲ್ಲಿ ರೋಟರಿಯ ಎಲ್ಲ ಕಾರ್ಯಕ್ರಮಗಳಿಗೆ ಇವತ್ತು ಮೊದಲನೇ ದಿನ. ನಮ್ಮಲ್ಲೇನು ಅಂತ ಅಂದರೆ ನಮ್ಮ ರೋಟ್ರಿನಲ್ಲಿ ಪ್ರತಿ ವರ್ಷನೂ ಒಬ್ಬೊಬ್ಬರು ಅಧ್ಯಕ್ಷರು, ಕಾರ್ಯದರ್ಶಿ, ಟ್ರೆಸರರು ಎಲ್ಲ ಚೇಂಜ್ ಆಗ್ತಾರೆ. ಈ ಅಧ್ಯಕ್ಷರನ್ನ ಮೂರು ವರ್ಷ ಎರಡು ವರ್ಷ ಈ ಮೊದಲೇನೆ ಆಯ್ಕೆ ಮಾಡಿರ್ತೀವಿ. ಇಲ್ಲಿ ನಿಮ್ಮೂರಲ್ಲಿ ಎಲೆಕ್ಷನ್ ಆಯ್ತದಲ್ಲ, ಹಂಗಲ್ಲ ಎಲೆಕ್ಷನ್ನು. ನಮ್ಮಲ್ಲಿ ಎಲೆಕ್ಷನ್ ಏನಿಲ್ಲ, ಸೆಲೆಕ್ಷನ್ ಅಷ್ಟೇ. ಯಾರು ಒಳ್ಳೆ ಕೆಲಸ ಮಾಡ್ತಾರೋ ಅವರನ್ನ ಒಳ್ಳೆ ಕೆಲಸ ಮಾಡೋರನ್ನ ಆಯ್ಕೆ ಮಾಡಿ ಒಳ್ಳೆ ಕೆಲಸ ಮಾಡ್ಕೊಂಡೋಗಿ ಅಂತ. ಇದಕ್ಕೆ ರೋಟ್ರಿಗೆ ಎಲ್ಲಿಂದನೂ ದುಡ್ಡು ಬರುವುದಿಲ್ಲ. ಇಲ್ಲಿ ಇದ್ರ ಇರ್ತಕ್ಕಂಥ ಸಂಪನ್ಮೂಲಗಳನ್ನ ಕ್ರೋಢೀಕರಿಸ್ಕೊಂಡು ನಾವು ಸ್ವಲ್ಪ ನಮ್ಮ ಕೈಲಾದ ಸಹಾಯಗಳನ್ನ ಜೊತೆನಲ್ಲಿ ಮಾಡಿಕೊಂಡು ನಮ್ಮ ಹಣನ ಜ ಹಾಕೋದ್ರ ಜೊತೆಗೆ ನಮ್ಮ ಸಮಯವನ್ನು ಕೊಟ್ಟು, ಕೆಲವರು ಸಮಯವನ್ನು ಕೊಡ್ತಾರೆ, ಹಣವನ್ನು ಕೊಡ್ತಾರೆ, ಕೆಲವರು ಸಮಯವನ್ನು ಕೊಡ್ತಾರೆ, ಕೆಲವರು ಕೆ ಬರೀ ಹಣವನ್ನು ಕೊಡ್ತಾರೆ. ಇವನ್ನೆಲ್ಲ ಕ್ರೋಢೀಕರಿಸಿ ಈಗ ಡಾಕ್ಟರ್ಗಳು ಅಲ್ಲಿ ನಮಗೆ ಇವತ್ತು ಸಹಾಯ ಮಾಡೋಕ್ಕೆ ಒಂದು ಅವರು ಇದರಿಂದ ಬಂದಿದ್ದಾರೆ. ಅವರ ಸಮಯ, ಅವ್ರ ಸಂಪಾದನೆ ಎಲ್ಲವನ್ನು ಬಿಟ್ಟು ಒಂದು ನಾಲ್ಕು ಜನಕ್ಕೆ ಸೇವೆ ಮಾಡಬೇಕು ಇವತ್ತು ಅನ್ನೋ ದೃಷ್ಟಿ ಇಟ್ಕೊಂಡು ಬಂದಿದ್ದಾರೆ. ಇದೇ ರೀತಿ ಎಲ್ಲ ವಿಭಾಗದಲ್ಲೂ ನಾವು ಕ್ರೋಢಿಸ್ಕೊ ಕ್ರೋಢೀಕರಿಸ್ಕೊಂಡು ಈ ರೋಟರಿ ಸೇವೆ ಮಾಡ್ಕೊಂಡು ಹೋಗ್ತಾ ಇದೆ. ಈ ಬಾರಿ ಸಿದ್ದರಾಜ್ ಅವರು ಅಧ್ಯಕ್ಷರು, ನಮ್ಮ ಮುನ್ರಾಜ್ ಅವರು ಕಾರ್ಯದರ್ಶಿಗಳು. ಅವ್ರ ತಂಡ ಇವತ್ತು ಉತ್ತಮವಾದ ಕೆಲಸವನ್ನ ಮಾಡಲಿ. ಈ ವರ್ಷ ಹಿಂದಿನ ವರ್ಷಕ್ಕಿಂತ ಅತ್ಯಂತ ಪ್ರಜ್ವಲವಾಗಿ ಈ ವರ್ಷ ಕೆಲಸವನ್ನ ಮಾಡಲಿ. ಪ್ರಾರಂಭದ ದಿನನೇ ಒಳ್ಳೆಯ ಒಂದು ಸಸಿ ನೀಡೋ ಕಾರ್ಯಕ್ರಮ, ಆರೋಗ್ಯದ ಕಾರ್ಯಕ್ರಮವನ್ನ ರೂಪಿಸ್ಕೊಂಡು ರೋಟರಿಯ ಇಮೇಜನ್ನು ಮತ್ತಷ್ಟೇ ಹೆಚ್ಚಿಸ್ಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಹಾಗಾಗಿ ನಮ್ಮ ರೋಟರಿಯ ಎಲ್ಲ ಮಾಜಿ ಅಧ್ಯಕ್ಷರುಗಳು, ಹಾಲಿ ಸದಸ್ಯರು, ಮುಂದೆ ಬರ್ತಕ್ಕಂಥ ಸೇರ್ಪಡೆ ಆಗ್ತಕ್ಕಂಥ ಸರ ಸದಸ್ಯರನ್ನು ಒಳಗೂಡಿ ಸಾಮಾಜಿಕವಾಗಿ ಸಂಬಂಧಪಟ್ಟಂಥದ್ದು, ಶೈಕ್ಷಣಿಕವಾದಂಥದ್ದು ಮತ್ತೆ ಇನ್ನಿರ್ತೀವಿ ಅಂತ ಹೇಳಿ ನನಗೆ ಅವಕಾಶ ಕೊಟ್ಟು ಎರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ನಮ್ಮ ದವಿ ಧನ್ಯವಾದಗಳನ್ನ ತಿಳಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನೆಚ್ಚಿನ ಶಿಕ್ಷಕರೇ ಹಾಗೂ ಶಾಲೆಯ ಸಿಬ್ಬಂದಿ ವರ್ಗದವರೇ ಹಾಗೂ ಈ ದಿನ ಜುಲೈ ಒಂದನೇ ತಾರೀಕು ನಮ್ಮ ರೋಟರಿಯ ಪ್ರಾರಂಭದ ದಿನ. ಇದು ನಮಗೆ ರೋಟರಿ ಸಂಸ್ಥೆಗೆ ಇದು ಹೊಸ ವರ್ಷದ ದಿನ ಅಂತ ನಾವು ಭಾವಿಸಿದ್ದೀವಿ. ಈ ರೋಟರಿ ಸಂಸ್ಥೆ ಸಮಾಜಮುಖಿ ಕಾರ್ಯಗಳನ್ನು ನಲವತ್ತೆಂಟು ವರ್ಷಗಳು ಕಾಲ ನಲವತ್ತೆಂಟು ಅಧ್ಯಕ್ಷರು ಮಾಡಿಕೊಂಡು ಬಂದಿರುವಂಥ ಸಂಸ್ಥೆ ಇದು. ಇದು ನಾನು ನಲವತ್ತೊಂಬತ್ತು ರೋಟರಿ ಸಂ ಕನಕಪುರ ರೋಟರಿ ಸಂಸ್ಥೆಗೆ ನಲವತ್ತೊಂಬತ್ತನೇ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ಅದರಲ್ಲೂ ಕೂಡ ಸರ್ಕಾರಿ ಶಾಲೆಗಳಲ್ಲಿ ಹೆಚ್ಚು ಹೆಚ್ಚು ಕೆಲಸಗಳನ್ನ, ಸಮಾಜಮುಖಿ ಕಾರ್ಯಗಳನ್ನ ಮಾಡಬೇಕು ಅಂತ ನನ್ನ ಬಯಕೆ. ಅದರಿಂದ ನಾನು ನಮ್ಮ ರೋಟರಿ ಸಂಸ್ಥೆಯ ಹಿರಿಯ ಸದಸ್ಯರುಗಳನ್ನೆಲ್ಲ ಚರ್ಚೆ ಮಾಡಿ ಈ ತುಂಗಣಿ ಸರ್ಕಾರಿ ಶಾಲೆ ಕಾರ್ಯಕ್ರಮವನ್ನು ನಾನು ಮಾಡಲೇಬೇಕು ಅಂತ ನಮ್ಮ ತುಗಣಿಯ ಸದಸ್ಯ
ಸದಸ್ಯರುಗಳಾದ ನಮ್ಮ ಸದಸ್ಯರುಗಳಾದ ನಮ್ಮ ಹಿರಿಯ ಸದಸ್ಯರುಗಳು ಹಾಗೂ ಈ ಊರಿನ ಮುಖಂಡರುಗಳನ್ನ ಚರ್ಚಿಸಿ, ನಮ್ಮ ನಿರ್ದೇಶಕರುಗಳನ್ನ ಚರ್ಚಿಸಿ ಈ ದಿನ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಮುಖ
ನಿಮ್ಮೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಇನ್ನೂ ಈ ಶಾಲೆಗೆ ನಾವು ಹೆಚ್ಚು ಒತ್ತು ಕೊಟ್ಟು ಕಾರ್ಯಗಳನ್ನು.
ನಡೆಸ್ತೀವಿ ಅಂತ ತಿಳಿಸ್ತಾ, ಹಾಗೆ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಒಳ್ಳೆಯ ಶಿಕ್ಷಕ ವೃಂದ ಇದೆ. ಈ ನೀವು ಈ ಶಾಲೆಯಲ್ಲಿ ಎಲ್ಲ ಮಕ್ಕಳುಗಳು ತುಂಬ ಚೆನ್ನಾಗಿ ಓದಿ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಕೆಲಸಗಳು ಸಿಕ್ಕಲಿ ಅಂತ ನಾನು ಆಶಿಸಿ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಸಿದ್ದರಾಜು ಮತ್ತೊಬ್ಬರು ಬಂದು ಹೀಗೆ ಮಕ್ಕಳಿಗೆ ಯಾವತ್ತು ಚಿತ್ರಕಲಾ ಸ್ಪರ್ಧೆ ಮಾಡೋಣ, ಮಕ್ಕಳಲ್ಲಿರೋ ಒಂದು ಕಲೆ ಗೊತ್ತಾಗ್ಲಿ, ಅವ್ರಿಗೆಲ್ಲ ಬಹುಮಾನ ಕೊಡೋಣ ಅಂತ ಹೇಳಿದ್ರು. ಸರಿ, ನಮ್ಮ ಮಕ್ಕಳಿಗೊಂದು ಅವಕಾಶ ಆಗುತ್ತೆ ಹೇಳಿ ನಮ್ಮ ಸ್ಟಾಫ್ ನಾವೆಲ್ಲ ಒಪ್ಕೊಂಡಿದ್ರಿಂದ ಇವತ್ತು ನಮ್ಮ ಶಾಲೆಯಲ್ಲಿ ಚಿತ್ರಕಲಾ ಸ್ಪರ್ಧೆ ಜೊತೆಗೆ ನಾಲ್ಕು ತೆಂಗಿನ ಸಸಿ, ಕಲ್ಪವೃಕ್ಷ ಅಂತ ಕರಿತೇವೆ ನಾವು ಅದನ್ನ, ಆ ಸಸಿಗಳನ್ನ ಕೊಟ್ಟಿದ್ದಾರೆ. ಅದನ್ನ ಕಾಪಾಡೋ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಮಕ್ಕಳೇ. ಆ ಗಿಡ ನೆಟ್ಟು ಮೇ ಮರವಾಗಿ ಬೆಳೆದಾಗ ಎಲ್ರಿಗೂ ಖುಷಿ ಆಗತ್ತೆ. ಅದನ್ನ ನೀವೆಲ್ಲ ನೋಡ್ಕೋತೀರಾ ಅಂತ ಭರವಸೆ ಕೊಟ್ಟು ಈ ಕಾರ್ಯಕ್ರಮವನ್ನು ಏರ್ಪಡಿಸೋದಕ್ಕೆ ನನ್ನ ಕಡೆಯಿಂದ ಶಾಲೆಯ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಈ ಪರಿಸರ ಕುರಿತು ಚಿತ್ರಕಲಾ ಸ್ಪರ್ಧೆಯನ್ನ ರೋಟರಿ ಸಂಸ್ಥೆಯವರು ಪ್ರತಿ ಮಗು ಕೂಡ ಭಾಗವಹಿಸಬೇಕು. ಪಾರ್ಟಿಸಿಪೇಷನ್ is important ಅಂತ ಹೇಳ್ತೀವಿ. ಗೆಲ್ಲೋದು ಬಿಡೋದು ಆಮೇಲೆ, ಹೌದಾ? ಹಾಗಾಗಿ ಆ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಏನು ಚಿತ್ರಕಲಾ ಸ್ಪರ್ಧೆ ಏರ್ಪಡಿಸಿದ್ರು, ನಮ್ಮ ಹೈಸ್ಕೂಲ್ ವಿಭಾಗದಿಂದ ಎಂಟನೇ ತರಗತಿ, ಒಂಬತ್ತನೇ ತರಗತಿ ಹಾಗೂ ಹತ್ತನೇ ತರಗತಿ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ರು. ಪ್ರತಿ ತರಗತಿವಾರು ಮೂರು ಬಹುಮಾನಗಳನ್ನು ನೀಡ್ತಾ ಇದ್ದಾರೆ. ಈಗ ಎಂಟನೇ ತರಗತಿಯಿಂದ ಮೊದಲನೇ ಬಹುಮಾನವನ್ನು ಪಡೆದಂಥ ವಿದ್ಯಾರ್ಥಿ ಪ್ರಕೃತಿ ಅವರಿಗೆ ವೇದಿಕೆ ಡಿಸ್ಪ್ಲೇ. ಹಾ ಬಾಮ ಪ್ರಕೃತಿ ಇದು ಹೇಳ್ತೀನಿ. ಫಸ್ಟ್ ಏಯ್ತ್ ಮುಗಿಸ್ತೀನಿ. ಎರಡನೇ ಬಹುಮಾನವನ್ನು ಎಂಟನೇ ತರಗತಿಯಲ್ಲಿ ಎರಡನೇ ಬಹುಮಾನ ಪಡೆದಂಥ ವಿದ್ಯಾರ್ಥಿ ಹೇಮಲತಾ ಪ್ರಮೀಳಾ ಮೇಡಮ್ ಬಹುಮಾನವನ್ನ ವಿತರಿಸಬೇಕು ಅಂತ ಕೋರ್ತಾ ಇದ್ದೇನೆ. ಹಾಕ್ಕೊಡಿ ಸರ್ ಆ ಮಗು ಕೈಗೆ ಹಾಕಿ. ಮೂರನೇ ಬಹುಮಾನವನ್ನು ಪಡೆದಂಥ ವಿದ್ಯಾರ್ಥಿ ನಿರೀಕ್ಷಾ. ಈ ಈ ಬಾರಿಯ ರೋಟರಿ ಸಂಸ್ಥೆಯಲ್ಲಿ ಅಧ್ಯಕ್ಷರಾಗಿ ಮೊದಲನೇ ಬಹುಮಾನವನ್ನು ಪಡೆದ ವಿದ್ಯಾರ್ಥಿ ಸರೋ ಬಾರಿಕರ ಭೂಪತಿ. ಮೂರನೇ ಬಹುಮಾನವನ್ನು ಪಡೆದಂಥ ವಿದ್ಯಾರ್ಥಿ ಜೀವಿತ. ಬರ್ಬೇಕು ಬೇಗ ನೀವು. ಮೂರನೇ ಬಹುಮಾನ ಮೂರನೇ ಬಹುಮಾನ ಮೂರನೇ ತರಗತಿ ವಿದ್ಯಾರ್ಥಿಗಳು. ಆಗ್ಲೇ ಮೊದಲನೇ ಬಹುಮಾನವನ್ನು ಪಡೆದಂಥವರು ಪವನ್ ಕುಮಾರ್ ವಿ. ನಾಗವೇಣಿ.
ಪೂರ್ಣಿಮಾ.
ಈ ಕಡೆ ಈ ಕಡೆ.
ಬರದೇ ಇರ್ಬೋದು, ಆದರೆ ಪಾರ್ಟಿಸಿಪೇಷನ್ ಇಂಪಾರ್ಟೆಂಟು, ಭಾಗವಹಿಸಲಿಕ್ಕೆ. ಇನ್ನು ಉಳಿದ ಎಲ್ಲ ಮಕ್ಕಳು ಕೂಡ ತುಂಬ ಚೆನ್ನಾಗೇನೆ ಚಿತ್ರವನ್ನ ಬರೆದಿದ್ದೀರಾ. ಆದರೆ ಸೆಲೆಕ್ಟ್ ನಾವು ಮಾಡಲೇಬೇಕಾಗತ್ತೆ, ಫಸ್ಟು ಸೆಕೆಂಡು ತರ್ಡು ಎಲ್ಲ ಸ್ವಲ್ಪ ವ್ಯತ್ಯಾಸದಲ್ಲಿ ಆ ಕಲರಿಂಗ್ ಇರ್ಬೋದು, ಆ ಒಂದು ಪರಿಕಲ್ಪನೆಯಲ್ಲಿ ಹೇಗೆ ನೀವು ಅಳವಡಿಸ್ಕೊಡು ಇದನ್ನ ಅಲ್ಲ ಇದು.
ಚಪ್ಪಾಳೆ ಹೊಡಿರೋ.
ಎರಡನೇ ಬಹುಮಾನ ಪಡೆದಂತ ವಿದ್ಯಾರ್ಥಿನಿ ಕಾರುಣ್ಯ. ಕಾರುಣ್ಯ.
ಈ ಕಡೆ ಈ ಕಡೆ ತಿರ್
ಮೂರನೇ ಬಹುಮಾನ ಹೋಗೋದು ಪ್ರಿಯಾರವರಿಗೆ.
ಏ, ಈ ಕಡೆ ಬಮ್ಮ.
ಕಾರುಣ್ಯ ಕಾರುಣ್ಯ ಸೆಕೆಂಡ್.
ಹಾ, ಆಯ್ತು ಆಯ್ತು ಸರ್.
ನಾಲ್ಕು ಮತ್ತು ಐದನೇ ತರಗತಿಗೆ ಹೋಗೋಣ. ಕ್ಲಾಸ್ ಫೋರ್ತ್ ಅಂಡ್ ಫಿಫ್ತ್ ಅಲ್ಲಿ ಬಹುಮಾನ ಗಳಿಸಿರೋರು.
ತಡಿಯ ತಡಿಯ.
ಹಾಗೆ ಮೂರನೇ ಬಹುಮಾನವನ್ನು ಪಡೆದಂತವರು ಮಾನ್ವಿ.
ಈ ಕಡೆ ಬರಮ್ಮ.
ಸೆವೆನ್. ಈಗ ಕ್ಲಾಸ್ ಸಿಕ್ಸ್ತ್ ಅಂಡ್ ಸೆವೆಂತ್ ಇಂದ ಪಾರ್ಟಿಸಿಪೇಟ್ ಮಾಡಿ ಬಹುಮಾನವನ್ನು ಪಡಿತಾ ಇರುವವರು ಸೂರ್ಯ ಎ. ಈ ವಿದ್ಯಾರ್ಥಿಗೆ ಹೋಗ್ತಾ ಇದೆ ಹನುಮಂತ್. ಹಾಗೂ ಮೂರನೇ ಬಹುಮಾನವನ್ನು ಪಡಿತಾ ಇರೋರು ಮದನ್ ಗೌಡ.
ಕೊಡ ತೈತಿ.
ಮೂರನೇ ಬಹುಮಾನ ಮದನ್ ಗೌಡ, ಬೇಗ ಬನ್ನಿ. ಸೊ ಇಲ್ಲಿ ತುಂಗಣಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಏನು ಈ ಚಿತ್ರಕಲಾ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರು ಎಲ್ಲ.
ಅವ್ರಿಗೂ ಸಹ ನಾನು ಪ್ರೀತಿಪೂರ್ವಕವಾದ ಧನ್ಯವಾದಗಳು, ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಫಿಲ್ಟರ್ನ ಮಾಡಿಸ್ಕೊಟ್ಟಂತಹ ದೇಸಾಯಿ ಇರ್ಬೋದು, ಅದಕ್ಕೆ ಸ್ಪಾನ್ಸರ್ ಮಾಡಿದಂತಹ ನಮ್ಮ ಈಗಾಗಲೇ ಹೇಳಿದಂತೆ ರವಿ ಮತ್ತೆ ವಸಂತ್ ಮತ್ತೆ ಆ, ಸತೀಶ್ ಅವರು ಮತ್ತೆ.